ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಸಾಮಾನ್ಯವಾಗಿ ನಾವು ದಮ್ ವಾಂಗಿಬಾತನ್ನು ಮಾಡ್ತೀವಿ. ಸೊ ಈ ರೀತಿ ಗೊಜ್ಜನ್ನು ಮಾಡಿ ವಾಂಗಿಬಾತ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಒಂದು ಸಲ ನೀವು ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ರೆಸಿಪಿ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಪಾಕೆಟು ವಾಂಗಿಬಾತ್ ಪುಡಿಯನ್ನು ತೊಗೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಬದನೆಕಾಯಿ, ಈ ವೈಟ್ ಬದನೆಕಾಯನ್ನು ತೊಗೊಳ್ಳಿ, ಸ್ವಲ್ಪ ಎಳೆಯದಾಗಿರಬೇಕು. ಹಾಗೆಯೇ ಇದು ಹಸಿ ಬಟಾಣಿ, ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ ಅಂದರೆ ನೆನೆಸಿನೂ ಸಹ ನೀವು ಹಾಕ್ಕೊಳ್ಬೋದು. ಬದನೆಕಾಯಿಯನ್ನು ನಾವು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕಾದ್ರೆ ಈ ರೀತಿ ಸಣ್ಣಕ್ಕೆ ಉದ್ದ ಇರಬೇಕು, ಅಷ್ಟು ಸಣ್ಣನೂ ಬೇಡ ದಪ್ಪನೂ ಬೇಡ, ಉದ್ದ ಅನ್ನೋ ರೀತಿ ಕಟ್ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಬೇಯಬೇಕಲ್ವ, ಆದ್ದರಿಂದ ನೋಡಿ ತಿನ್ನಬೇಕಾದ್ರೆ ವಾಂಗಿಬಾತು ಮಧ್ಯ ಬಾಯಿಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯನ್ನು ಕಟ್ ಮಾಡಿದಾಗ ಸ್ವಲ್ಪ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಕಟ್ ಮಾಡಿಟ್ಕೊಂಡಿರೋಂತಹ ಬದನೆಕಾಯಿ ನೆನೆಸಿಟ್ರೆ ಆ ಬದನೆಕಾಯಲ್ಲಿ ಇರೋಂತಹ ಕಹಿ ಅಂಶ ಕಮ್ಮಿ ಆಗುತ್ತೆ. ಸೊ ಈ ರೀತಿ ನೆನೆಸಿಡೋಣ. ಈಗ ಒಂದು ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ನೋಡಿ, ಬಾಣಲಿ ಇಟ್ಕೊಂಡು ಸ್ವಲ್ಪ ಒಂದು ನೂರು ಗ್ರಾಮ್ ಎಣ್ಣೆಯನ್ನೇ ಹಾಕ್ಕೊಂಡಿದ್ದೀನಿ ನಾನು. ಗೊಜ್ಜುಗಳಿಗೆಲ್ಲ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆದಮೇಲೆ ಒಂದು ಇಪ್ಪತ್ತು ಪೀಸು ಆಗೋಷ್ಟು ಗೋಡಂಬಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿಯನ್ನು ಸ್ಟವ್ ಮಧ್ಯ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಬ್ರೌನ್ ಆಗಲಿ ಸಾಕು, ಅಲ್ಲಿವರೆಗೂ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ ಸಪ್ರೇಟಾಗಿ. ಈಗ ಗೋ ಗೋಡಂಬಿಯನ್ನು ಸಪ್ರೇಟಾಗಿ ತೆಗೆದಿಟ್ಕೊಂಡು ಆ ಬಿಸಿಯಾಗಿರೋಂತಹ ಎಣ್ಣೆಗೆ ಬದನೆಕಾಯನ್ನು ನೀರೆಲ್ಲ ಚೆನ್ನಾಗಿ ಸೋದಿಸಿ ಹಾಕ್ಕೊಳ್ಬೇಕಾಗುತ್ತೆ. ಸೊ ಈಗ ಆ ಬಿಸಿಯಾಗಿರೋ ಎಣ್ಣೆಗೆ ಬದನೆಕಾಯನ್ನು ಹಾಕ್ಕೊಂಡು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಸ್ಟವನ್ನು ಮಧ್ಯ ಉರಿಯಲ್ಲಿ ಇಟ್ಕೊಂಡೇ ಬದನೆಕಾಯನ್ನು ಬೇಯಿಸ್ಕೊಳ್ಳಿ. ಸ್ವಲ್ಪ ಅದು ತಳ ಹತ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ. ಸೊ ಇದಾದ ನಂತರ ಹಸಿ ಬಟಾಣಿಯನ್ನು ಹಾಕ್ಕೊಳ್ಳೋಣ. ಬದನೆಕಾಯಿ ಜೊತೆಯಲ್ಲೇ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಈ ರೀತಿ ವಾಂಗಿಬಾತ್ ಗೊಜ್ಜು ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ರೆ ಹತ್ತರಿಂದ ಹದಿನೈದು ದಿವಸ ಬೇಕಾದರೂ ಬಳಸ್ಕೊಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಳಿಗೆ ಜಸ್ಟ್ ರೈಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಬದನೆಕಾಯಿ ಬೆಂದಿದೆ. ಕ ಹಸಿ ಕರಿಬೇವಿನ ಎಲೆಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಗ್ಗರಣೆ ಹಾಕ್ತಿರಲ್ವ ಎಣ್ಣೆ, ಆವಾಗಲೂ ಬೇಕಾದರೂ ಹಾಕ್ಕೊಳ್ಬೋದು. ಈಗ ಬದನೆಕಾಯಿ ಬೇಯೋ ಜೊತೆಯಲ್ಲೂ ಹಾಕ್ಕೊಳ್ಬೋದು. ಲಿಡ್ ಮುಚ್ಚಿ ಒಂದು ಎರಡು ಸೆಕೆಂಡ್ ನೋಡಿ ಈ ರೀತಿ ಒಂದು ಸ್ವಲ್ಪ ಬದನೆಕಾಯಿ ಬೆಂದ ಮೇಲೆ ಟೊಮೊಟೊವನ್ನು ಹಾಕ್ಕೊಳ್ಳೋಣ. ಒಂದು ಮೂರು ಟೊಮೊಟೊ, ನಾಟಿ ಟೊಮೊಟೊ, ಸ್ವಲ್ಪ ನಾಟಿ ಟೊಮೊಟೊ ಹಾಕಿದ್ರೆ ವಾಂಗಿಬಾತ್ ಗೊಜ್ಜು ಚೆನ್ನಾಗಿರುತ್ತೆ. ಸೊ ಈಗ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ನಾನು ಟೊಮೊಟೊ ಜೊತೆಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಜೊತೆ ಹಾಕೋದ್ರಿಂದ ಟೊಮೊಟೊ ಚೆನ್ನಾಗಿ ಬೆಂದು ಸಾಫ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಈಗ ಲಿಡ್ಡನ್ನು ಮುಚ್ಚಿ ಒಂದು ಎರಡು ಸೆಕೆಂಡ್ ಹಾಗೆ ಬದನೆಕಾಯಿ ಮತ್ತು ಟೊಮೊಟೊವನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಕರೆಕ್ಟಾಗಿ ಕಂಸಿಸ್ಟೆನ್ಸಿಯಲ್ಲಿ ಬೆಂದಿದೆ. ಈ ಟೈಮಲ್ಲಿ ಅಚ್ಚ ಖಾರದ ಪುಡಿ, ಖಾರಕ್ಕೆ ನಿಮ್ಮ ಖಾರಕ್ಕೆ ನೋಡಿ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಎರಡೂವರೆ ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಇದೆ. ಸ್ವಲ್ಪ ಹುಣಸೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ, ಈ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಬ್ಯಾಲೆನ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಬೆಲ್ಲವನ್ನು ಹಾಕ್ಕೊಳ್ಳೇಬೇಕಾಗುತ್ತೆ. ಇಂಗು ಒಂದು ಟೀ ಸ್ಪೂನ್ ಹಿಂಗನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಬದನೆಕಾಯಿ ಒಂದು ಹದವಾಗಿ ಬೇಯಿಸ್ಕೊಳ್ಳಿ. ಈ ರೀತಿ ಜಾಸ್ತಿ ಬೆಂದ್ಬಿಟ್ರೂ ಚೆನ್ನಾಗಿರಲ್ಲ. ಆ ರೈಸ್ ಜೊತೆ ಮಧ್ಯೆ ಮಧ್ಯೆ ಸಿಗಬೇಕು ನಮಗೆ, ಆ ರೀತಿ ಬೇಯಿಸ್ಕೊಳ್ಳಿ. ಇಷ್ಟೆಲ್ಲ ಆದಮೇಲೆ ಸ್ಟವನ್ನು ಮಧ್ಯ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ಖಾರದ ಪುಡಿಯಲ್ಲಿರುವಂತಹ ಖಾರ ಎಲ್ಲ ಬಿಡಬೇಕು. ಚೆನ್ನಾಗಿ ಈ ರೀತಿ ಬೇಯುವಂಥ ಟೈಮಲ್ಲಿ ಕೊನೆಯದಾಗಿ ವಾಂಗಿಬಾತ್ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಹತ್ತತ್ತು ರೂಪಾಯಿದು ಎರಡು ಪಾಕೆಟನ್ನು ತೊಗೊಂಬಂದಿದ್ದೀನಿ vangibath powder G R B. ನಿಮ್ಗೆ ಯಾವುದು ಆಪ್ಷನಲ್ಲಿರುತ್ತೋ ನೀವು ಅದನ್ನು ಹಾಕ್ಕೊಳ್ಬೋದು. ಕೆಲವರು ಮನೆಯಲ್ಲೇ ಮಾಡಿ ಹಾಕ್ಕೊಳ್ತಾರೆ. ಸೊ ಈ ರೀತಿ ಅಂಗಡಿಯಲ್ಲಿ ತಂದು ಹಾಕ್ಕೊಂಡು ಮಾಡ್ಕೊಳ್ಬೋದು. ಗೊಜ್ಜು ತುಂಬ ಚೆನ್ನಾಗಾಗಿತ್ತು, ತುಂಬ ರುಚಿಯಾಗಿರುತ್ತೆ. ಈ ಪೌಡರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಹಾಗೆಯೇ ಒಂದು ಎರಡು ಸೆಕೆಂಡ್ ಮಿಕ್ಸ್ ಮಾಡಿ ಕೊಟ್ಟರೆ ಸಾಕು. ಚೆನ್ನಾಗಿರುವಂತಹ ಒಂದು ವಾಂಗಿಬಾತ್ ಗೊಜ್ಜು ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ, ಎಲ್ಲ ಇಷ್ಟಪಟ್ಟು ತಿಂತಾರೆ. ಸೊ ಈಗ ನೋಡಿ, ಪೌಡ್ರ್ ಹಾಕಿದ್ಮೇಲೆ ಹಾಗೆ ಒಂದು ನಿಮಿಷ ಲಿಡ್ ಮುಚ್ಚಿ ಬಿಟ್ಬಿಡೋಣ, ಸ್ವಲ್ಪ ಎಣ್ಣೆ ಬಿಡೋವರೆಗೂ. ನೋಡಿ, ಫೈನಲಿ ಈಗ ಲಿಡ್ಡು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಗೊಜ್ಜು ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿದೆ. ಇದು ಗೊಜ್ಜು ನಮಗೆ ತುಂಬ ಜಾಸ್ತಿ ಅನ್ನಕ್ಕೆ ಆಗುತ್ತೆ, ಒಂದು ಎರಡು ಕೆ ಜಿ ರೈಸ್ಗೆ ಆಗುತ್ತೆ. ನಾನು ಬೆಳಗಿನ ತಿಂಡಿಗೆ ಮಾಡಿಕೊಂಡಿದ್ದೆ. ಸ್ವಲ್ಪ ಎಲ್ಲ ಸಪ್ರೇಟಾಗಿ ತೆಗೆದಿಟ್ಬಿಡ್ತೀನಿ. ಒಂದು ಏನೇ ಗೊಜ್ಜುಗಳನ್ನು ಮಾಡಿದ್ರು ನೀವು ಸಪ್ರೇಟಾಗಿ ಬೌಲಲ್ಲಿ ತೆಗೆದಿಟ್ಬಿಟ್ಟು ಆಮೇಲೆ ರೈಸನ್ನು ಕಲಿಸ್ಕೊಳ್ಳಿ. ಇಲ್ಲ ಜಾಸ್ತಿ ಕಮ್ಮಿ ಆದರೆ ಇನ್ನೂ ಹಾಕಿ ನೀವು ಕಲಿಸ್ಕೊಬೋದು ರೈಸನ್ನು, ಇಲ್ಲ ಗೊಜ್ಜನ್ನು ಹಾಕ್ಕೊಳ್ಬೋದು. ಸೊ ನೋಡಿ ಹಾಕ್ಕೊಳ್ಳಿ. ನಾನು ಒಂದು ಇಬ್ಬರಿಗಾಗಷ್ಟು ಬೆಳಗ್ಗೆ ತಿಂಡಿಗೆ ರೈಸನ್ನು ಮೊದಲೇ ಮಾಡಿಟ್ಕೊಂಡಿರೋಂತಹ ರೈಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೈಯಿಂದ ಮಿಕ್ಸ್ ಮಾಡಿಕೊಟ್ರೆ ಗೊಜ್ಜು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ರೈಸ್ಗೆ ಚೆನ್ನಾಗಿ ಗೊಜ್ಜು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಈ ರೀತಿ ಕೈಯಿಂದ ಕಲಿಸ್ತಾ ಇದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ, ಬ್ರೇಕ್ಫಾಸ್ಟ್ಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.